ಜೈ ಬಲವ ಭಾರತ್ ಮತಾಕೆ ಕಾಂಗ್ರೆಸ್ ಪಾರ್ಟಿಗೆ ಎಲ್ಲ ಮಾಧ್ಯಮ ವರ್ಗದವರಿಗೆ ಸ್ವಾಗತ ಹೇಳ್ತಾ ಇವತ್ತೊಂದು ದಿನ ಕರ್ನಾಟಕ ಪ್ರದೇಶದಲ್ಲಿ ಮೂರು ಉಪ ಚುನಾವಣೆಗಳು ನಡೀತು ನಾವು ಚನ್ನಪಟ್ಟ ಕೂಡ ನಮ್ಮವರು ಇಲ್ಲಿರುವ ಸಹೋದರರೆಲ್ಲ ಹೋಗಿದ್ರು ನಾನು ಒಂದ್ ದಿನ ಹೋಗಿದ್ವಿ ನಾವು ಅಕ್ಮಲ್ ಬಶೀರ್ ಸಾಹಿ ಅವರು ಅವತ್ತೊಂದು ಕುಡ್ಸಲಲ್ಲಿ ಹೋಗಿ ಕೇಳಿದ್ವಿ ನಾವು ಆ ಹೆಂಗಸ್ರ ಓಟ್ಲಿಟ್ಕೊಂಡು ಎಲ್ಲ ಗಂಡಸ್ತರಿದ್ದರು ಟೀ ಕೊಡಿಸ್ಬಿಟ್ಟು ಅವ್ರು ಏನು ಅಂತ ಕೇಳಿದ್ರೆ ನಾವು ಹಾಕೋದು ಕಾಂಗ್ರೆಸ್ಗೆ ನಾವು ಯೋಗೇಶ್ ಏನೇ ನಾವು ಒಳ್ಳೇದು ಮಾಡಿದ್ದಾರೆ ನಾವು ಹಾಕ್ತೀವಿ ಅಂತ ಹೇಳಿದ್ರು ಈ ವಿಚಾರವಾಗಿ ಇವತ್ತೊಂದು ದಿನ ಅದೇ ರೀತಿಯಾಗಿ ಫಲಿತಾಂಶ ಕೂಡ ಇವಾಗ ಟಿ ವಿ ನೋಡಿದೆ ಇನ್ನು ಇಪ್ಪತ್ತೈದು ಸಾವಿರಕ್ಕೂ ಮೇಲ್ಪಟ್ಟು ಇದೆ ಇನ್ನೂ ಒಂದೆರಡು ರೌಂಡ್ ಏನೋ ಇತ್ತು ಅಷ್ಟರೊಳಗೆ ಇದು ಈ ಬಿ ಜೆ ಪಿ ಅವರು ಜೆ ಡಿ ಎಸ್ನವರು ಏನು ಗ್ಯಾರಂಟಿಗಳ ಬಗ್ಗೆ ಅಪಪ್ರಚಾರಗಳು ಬಾಯಿ ಬಡ್ಕೊಂಡಿದ್ದು ತಲೆ ಬಡ್ಕೊಂಡಿದ್ದು ದೇಶ ಜನಾನೇ ನೋಡಿದ್ರು ಇವರು ಸವಾಸ ಸಾಕುವಂತ ಬೇಸತ್ತು ಕಾಂಗ್ರೆಸ್ ಅದು ಸ್ಟ್ರೈಟ್ ಫೈಟ್ ಅಲ್ಲಿ ಇತ್ತು ಮತ ಯಾವಾಗ ಬಂದಿಲ್ಲ ಅಂತ ಅದು ಸ್ಟ್ರೈಟ್ ಫೈಟ್ ನಲ್ಲಿ ಕಾಂಗ್ರೆಸ್ ಗೆಲ್ಸಿರೋದು ಇಪ್ಪತ್ತು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರದಲ್ಲಿ ಅಂತ ಹೇಳಿದ್ರೆ ಮುಂದಕ್ಕೆ ಇಪ್ಪತ್ತೆಂಟಕ್ಕೆ ಇದು ಮಾರ್ಗಸೂಚಿ ನಾನು ಹೇಳ್ತಾ ಇದ್ದೀನಿ ಏನ್ ಕಾರಣಗಳದು ಒಂದು ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರೆ ಒಂದು ರೂಪಾಯಿ ರೈತರಿಗೆ ಸಾಲ ಮನ್ನಾ ಮಾಡಿಲ್ಲ ಒಂದು ರೂಪಾಯಿ ಏನು ಇದು ಬೆನಿಫಿಟ್ ಕೊಟ್ಟಿಲ್ಲ ಇವರು ಐದು ಗ್ಯಾರಂಟಿ ಕೊಟ್ಟರು ಹದಿನೈದು ತಿಂಗಳಿಂದ ಆಗ್ತಾ ಇದ್ದಾರೆ ಎರಡ್ ಸಾವಿರ ಎಲ್ಲ ಜನ ನೋಡಿದ್ರು ಪಾರ್ಲಿಮೆಂಟ್ ಅಲ್ಲಿ ಇವರು ಸುಳ್ಳುಗಳು ಕೇಳಿ ನಾವು ಸ್ವಲ್ಪ ಇಡವಿದ್ದೀವಿ ಈ ಎಲೆಕ್ಷನ್ ಅಲ್ಲಿ ಇನ್ನು ಮುಂದೆ ನಾವು ಕಾಂಗ್ರೆಸ್ಗೆ ಕೊಡಬೇಕು ಅಂತೇಳಿ ಹೆಣ್ಣು ಮಕ್ಕಳು ಮಹಿಳೆಯರು ಮತ್ತು ಎಲ್ಲ ಗಂಡಸರು ಕೂಡ ಒಳ್ಳೆ ಬುದ್ಧಿವಂತರಲ್ಲ ತೂಕ ಮಾಡಿ ಕಾಂಗ್ರೆಸ್ಗೆ ಮೂರು ಮೂರು ಕೂಡ ಇವತ್ತು ಕೊಟ್ಟಿದ್ದಾರೆ ಇದಕ್ಕೆ ಇವತ್ತು ದಿನ ಮಾನ್ಯ ಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಅವರು ಏನು ಅವರು ಆಶ್ವಾಸನೆ ಕೊಟ್ಟು ಸರ್ಕಾರ ಬಂದ ಮೇಲೆ ದಿನಗಟ್ಟೆ ಅವರು ಒಂದೇ ಒಂದು ವಾರ ಹತ್ತು ದಿವ್ಸಕ್ಕೆನೆ ಅವರು ಎಲ್ಲಾ ಘೋಷಣೆ ಮಾಡಿ ಕೊಟ್ಟರಲ್ಲ ಅವ್ರಿಗೆ ಧನ್ಯವಾದಗಳು ಹೇಳಬೇಕು ನಮ್ಮ ಕಾಂಗ್ರೆಸ್ ಪಕ್ಷ ಇದೇ ರೀತಿಯಾಗಿ ನಾ ಲೋಕಲ್ ಚುನಾವಣೆ ಕೂಡ ಇದರ ತಾತ ಎಲ್ಲ ನಾವು ನಮ್ಮ ಗೆಲ್ಸ್ಕೊಳ್ತೀವಿ ಅಂತ ಹೇಳ್ತಾ ನಾವು ಇನ್ನೂ ಮಾತಾಡೋರು ಇದ್ದಾರೆ ನನ್ನ ಮಾತು ಮುಕ್ತಾಯ ಮಾಡ್ತಾರೆ